Suddi Cycle ಗೆ ಸ್ವಾಗತ. ನಾನು ವಿದ್ಯಾದೀಪಕ್. ನನ್ನ ಜೊತೆಗೆ ಇದ್ದಾರೆ ಬಿಗ್ ಬಾಸ್ ಸೀಸನ್ ಹತ್ತರ ಕಂಟೆಸ್ಟೆಂಟ್ Rakshak Bullet. ಸದಾ ಸುದ್ದಿಯಲ್ಲಿರ್ತಾರೆ. ಇವತ್ತು ನನ್ನ ಜೊತೆಗೆ ಇದ್ದಾರೆ, ಮಾತಾಡ್ಸೋಣ. ಹಾಯ್ ರಕ್ಷಕ್, ಹೇಗಿದ್ದೀರಾ ರಕ್ಷಕ್?
ಹಾಯ್, ನಮಸ್ಕಾರ. ಸೂಪರ್.
ಸದಾ ಸುದ್ದಿಯಲ್ಲಿರ್ತೀರಿ, ಸದಾ ರಕ್ಷಕ್ನ ನಾವು ನೋಡ್ತಾ ಇರ್ತೀವಿ. ನೆಗೆಟಿವ್ ಆರ್ ಪಾಸಿಟಿವ್ ರಕ್ಷಕ್ ಸುದ್ದಿಯಲ್ಲಿರ್ತಾರೆ.
ಅದು ಜನರು ಕೊಟ್ಟಿರೋ ಪ್ರೀತಿ, ಆಶೀರ್ವಾದ, ಪ್ಲಸ್ ಮೈನಸ್ ಎರಡೂ ಇದ್ದೇ ಇರುತ್ತೆ. ಅದಕ್ಕೆ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು. ಜೀವನ ಇದು. ಊಟಕ್ಕೆ ಉಪ್ಪಿಲ್ಲ ಅಂತ ಹೇಳಿದ್ರೆ ಬಿಡೋಕ್ಕಾಗತ್ತಾ ಊಟನ? ತಿಂದೇ ತಿಂತೀವಿ. ಹಂಗೆ ಪ್ಲಸ್ ಮೈನಸ್, ಜೀವನದಲ್ಲಿ ಮೈನಸ್ ಇದ್ರೇ ಪ್ಲಸ್ ಆಗೋಕ್ಕಾಗೋದು. ಇಲ್ಲ ಪ್ಲಸ್ ಆದಮೇಲೆ ಕೆಲವರು ನಾವು ಬೆಳೆದಿದ್ದೀವಿ ಅಂತ ನೋಡಿ ಮೈನಸ್ ಮಾಡೋಕ್ಕೆ ಬರ್ತಾರೆ. ತೊಂದರೆ ಇಲ್ಲ, ಖುಷಿ ಇದೆ.
ಓಕೆ, ಬಿಗ್ ಬಾಸ್ ಸೀಸನ್ ಹತ್ತು ರಕ್ಷಕ್ ಅವರು ಬರಬೇಕು ಅಂತ ಫೋನ್ ಮಾಡಿದಾಗ ನೀವೇನಾದರೂ ಅವರಿಗೆ ಕೇಳಿದ್ರ ಪ್ರಶ್ನೆಗಳನ್ನ?
ಹಾಂ,
ಅಂದರೆ ನಾನು ಬಂದರೆ ಏನೆಲ್ಲ ಇರುತ್ತೆ ಅಂದರೆ, ಈಗ ಅಫ್ಕೋರ್ಸ್ ನಮ್ಮದು ಕರಿಯರ್ ನಾವಲ್ಲಿ ತೋರಿಸ್ಕೊಳ್ಳೋದು, ವ್ಯಕ್ತಿತ್ವವನ್ನು ನಾವು ತೋರಿಸ್ಕೊಳ್ಳೋಕೆ ಹೋಗ್ತೀವಿ. ಸೊ ಆವಾಗ ಒಂದು ಸ್ವಲ್ಪ ಭಯ ಇದ್ದೇ ಇರುತ್ತೆ, ಯಾಕಂದರೆ ನೀವು ಹಳೆ ಸೀಸನ್ಗಳನ್ನೆಲ್ಲ ನೋಡಿರ್ತೀರಿ. ಸೊ ನೀವೇನಾದರೂ ಪ್ರಶ್ನೆ ಮಾಡಿದ್ದಿದ್ಯಾ?
ಏನೂ ಇಲ್ಲ, ಕ್ಯಾಶುವಲ್ ಆಗಿ ಏನು ಎತ್ತ ಹೆಂಗೆ ಅಂದರೆ ಮಾತಾಡೋದು ಮಾತುಗಳು ಕೆಲವೊಂದು ಟೈಮಲ್ಲಿ ಮಾತಾಡ್ಬಿಟ್ರೆ ಬೀಪ್ ಮಾಡ್ತೀರಾ. ಆಮೇಲೆ ಯಾರಿಗಾದ್ರೆ ಎಂತೆಂಥವ್ರು ಬರ್ತಾರೆ ಅಂದರೆ ಡಿಫ್ರೆಂಟ್ ಮೆಂಟಾಲಿಟೀಸು, ಡಿಫ್ರೆಂಟ್ ಪಟ್ನ ಪರ್ಸ್ನಾಲಿಟೀಸು. ನನ್ನ ಮಾತು ಕೆಲವ್ರಿಗೆ ಶಾರ್ಪ್ ಅನಿಸ್ಬೋದು, ಕೆಲವ್ರಿಗೆ ಟಾಂಟ್ ಅನಿಸ್ಬೋದು. ನಾನು ಯಾವತ್ತೂ ಟಾಂಟ್ ಮಾಡೋ ಯಾರತ್ರನೂ ಮಾತಾಡಲ್ಲ. ಆದರೆ ಕೆಲವೊಂದು ಟೈಮಲ್ಲಿ ಅನಿಸಿದಾಗ ಏನಾಗ್ಬೋದು ಅಂತ. ಆದರೆ ನಾನು ಮನೆ ಒಡೆ ಹೋದಾಗ ಎಲ್ರಿಗೂ ಅಡ್ಜಸ್ಟ್ ಆದೆ. ಯಾಕೆ ಅಂತ ಹೇಳಿದ್ರೆ ಇಡೀ ಮನೇಲಿ ಚಿಕ್ಕವನು ನಾನೇ, ಇಪ್ಪತ್ತೊಂದು ವಯಸ್ಸು ಒಡೆ ಹೋದವನು. ಅದು ತುಂಬ ಖುಷಿ ಕೊಡ್ತು. ಮತ್ತು ಯಾರ ಹತ್ರನೂ ಒಂದು ಕೆಟ್ಟ ರಿವ್ಯೂ ತೊಗೊಳ್ತೀರ, ಒಬ್ಬರ ಹತ್ರನೂ ನನ್ನ ಬಗ್ಗೆ ಒಂದು ಬ್ಯಾಡ್ ಇಂಪ್ರೆಷನ್ ಇಲ್ದಿರ ಆಚೆ ಬಂದೆ. ಒಂದೇ ತಿಂಗಳಿಗೆ, ಒಂದು ತಿಂಗಳಿಗೆ ಬಂದಿದ್ದು ಶಾಕಿಂಗ್ ಅನಿಸ್ತು. ಆದರೆ ಖುಷಿ ಇದೆ. ಇವತ್ತು ನೀವೇ ನೋಡಿದ್ದೀರ ಚಾಮುಂಡಿ ಬೆಟ್ಟದಲ್ಲಿ ಎಂಥ ರೆಸ್ಪಾನ್ಸ್ ಇತ್ತು ಅಂತ. ಅದೊಂದೇ ಸಾಕು ಉತ್ತರ, ಇನ್ನೇನು ಬೇಡ. ನಾವು ಸಂಪಾದನೆ ಮಾಡಬೇಕಾಗಿರೋದು ಅದೊಂದೇ. ದುಡ್ಡನ್ನು ಸಂಪಾದನೆ ಮಾಡ್ತೀವೋ ಗೊತ್ತಿಲ್ಲ. ನಾವಪ್ಪ ಪ್ರತಿ ಸರಿ ಹೇಳೋರು, ನೀನು ದುಡ್ಡನ್ನು ಸಂಪಾದನೆ ಮಾಡ್ತೀವಲ್ಲ ಗೊತ್ತಿಲ್ಲ, ಜನರ ಪ್ರೀತಿ ಸಂಪಾದನೆ ಮಾಡು ಅಂತ. ಅದು ಇವತ್ತು ನಾನು ಸಂಪಾದನೆ ಮಾಡಿದ್ದೀನಿ. ಮುಂದಿನ ದಿವಸಗಳಲ್ಲಿ ಜನರ ಪ್ರೀತಿನೇ ದುಡ್ಡು ಆಗ್ತಾ ದುಡ್ಡು ಆಗ್ತಾ ಬರುತ್ತೆ. ಅದಕ್ಕೆ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ. ಇನ್ನು ಮುಂದಿನ ದಿವಸಗಳಲ್ಲಿ ಎಲ್ಲ ರಿವೀಲ್ ಮಾಡ್ಕೊಂಡು ಹೋಗ್ತೀನಿ. ಒಂದು ಬಿಗ್ ಬಾಸ್ ಜರ್ನಿ ಒಂಥರ ಡಿಫ್ರೆಂಟ್ ಆಗಿತ್ತು ನನ್ನ ಒಂದು ಕೆರಿಯರ್ಗೆ. ಇನ್ನೂ ಒಂದಷ್ಟು ಫ್ಯಾಮಿಲಿ ಆಡಿಯನ್ಸ್ಗೆ ರೀಚ್ ಆಗೋ ಥರ ಆಯಿತು ಬಿಗ್ ಬಾಸ್ ಕಡೆಯಿಂದ. ಖುಷಿ ಇದೆ.
ಓಕೆ, ಸೊ ಬಿಗ್ ಬಾಸ್ ಬಿಟ್ಟು ನೀವು ಯಾಕೆ ಬೇರೆ ರಿಯಾಲಿಟಿ ಶೋಗಳಿಗೆ ಟ್ರೈ ಮಾಡಲಿಲ್ಲ?
ಇಲ್ಲ, ನಾನು ರಿಯಾಲಿಟಿ ಶೋ ಫೇಸ್ ಅಲ್ಲ ಅಂತ ಗೊತ್ತು, ಅದಕ್ಕೋಸ್ಕರ ರಿಯಾಲಿಟಿ ಶೋಗೆ ಹೋಗಿಲ್ಲ. ಆದರೆ ಬಿಗ್ ಬಾಸ್ಗೆ ಹೋಗಿ ತುಂಬ ಖುಷಿ ಇದೆ. ಎರಡನೇ ಸೀಸನ್ಗೆ ಅಪ್ಪ ಹೋಗಿದ್ರು, ಇದೇ ಸುದೀಪಣ್ಣ ಹೋಸ್ಟ್ ಮಾಡಿದರು, ಅಪ್ಪನ ಓಡೆ ಕಳಿಸ್ಕೊಟ್ರು. ಅದೇ ಸುದೀಪಣ್ಣ ನನ್ನ ಕೂಡ ಹೋಸ್ಟ್ ಮಾಡಿ ಓಡೆ ಕಳಿಸ್ಕೊಟ್ರು. ಖುಷಿ ಅನಿಸ್ತು.
ಓಕೆ ರಕ್ಷಕ್, ನಿಮ್ಮ ಜೊತೆಗೆ ಈಗ ನೀವಂದ್ರಿ ಜನರ ಸಂಪಾದನೆ ಮಾಡೋದು ತುಂಬಾ ಕಷ್ಟ ಅಂತ ಹೇಳಿ. ಈಗ ಡೇ ಒನ್ ರಕ್ಷಕ್ ಯಾವಾಗ ಸಿನಿಮಾ ಮಾಡ್ತಿದ್ದಾನೆ ಅಂತ ಗೊತ್ತಾಯ್ತು, ನೀವೊಂದು ಸಿನಿಮಾ
ಮಜ್ಜಿಗೆ ಹಣ ಇದು, ಬೇರೆ ಏನೂ ಇಲ್ಲ.
ಸೊ ಡೇ ಒನ್ ನೀವು ಸಿನಿಮಾ ಮಾಡಿದ್ರಿ ಅಂತ ಗೊತ್ತಾಯ್ತು. ಆವಾಗಿಂದ ಒಂದಷ್ಟು ಜ ಹುಡುಗರು ನಿಮ್ಮ ಜೊತೆ ಓಡಾಡ್ತಾ ಇದ್ದಾರೆ, ಈಗಲೂ ಕೂಡ ಜೊತೆ ಇದ್ದಾರೆ. ಆ ಹುಡುಗರ ಬಗ್ಗೆ ಅಂದ್ರೆ ಈಗ ಎಲ್ಲಿ ಹೋದ್ರು ನಿಮ್ಮ ಜೊತೆಗಿರ್ತಾರೆ, ಯಾರು ಆ ಹುಡುಗರು?
ಅಂದರೆ ಎಲ್ಲರೂ ಕೇಳ್ತಾರೆ, ಹುಡುಗರು ಇಟ್ಕೊಂಡು ಬೆಳೆ ಓಡಾಡೋಷ್ಟು ದೊಡ್ಡವನಾಗ್ಬಿಟ್ಟು ಅನ್ನೋದೇ ನಿಮ್ಮ ಪ್ರಶ್ನೆ ಆಗಿರುತ್ತಲ್ವ.
ಹಾ ಕರೆಕ್ಟ್.
ಇವತ್ತು ನೀವೇ ನೋಡಿದ್ರೆ ಚಾಮುಂಡಿ ಬೆಟ್ಟದಲ್ಲಿ ಎಂಥ ಕ್ರೌಡು, ಏನು ಪ್ರೀತಿ, ಜನ ಹೆಂಗೆ ಎಳ್ದಾಡ್ತಾರೆ ಫೋಟೋಸ್ಗೆ ಮತ್ತೊಂದಕ್ಕೆಲ್ಲ ಅಂದ್ಬಿಟ್ಟು.
ಹ್ಮ್
ಅದಕ್ಕೋಸ್ಕರ ಜೊತೆಗಿರ್ತಾರೆ ಹೊರತು ಬಿಟ್ಟರೆ ಬೇರೆ ಎಂಥದಕ್ಕೂ ಅಲ್ಲ. ಯಾರೋ ಕೇಳ್ತಿದ್ರು ಗ್ಲಾಸ್ ಹಾಕೊಂಬಂದಿಲ್ವಾ ಅಂತ ಕೇಳಿದ್ರು. ಅಣ್ಣ ನಾನು ಗ್ಲಾಸ್ ಹಾಕೋಷ್ಟೆಲ್ಲ ದೊಡ್ಡವನು ಬೆಳೆದಿಲ್ಲ ಅಣ್ಣ ಇನ್ನ ನಾನು ಅಂತ ಹೇಳ್ತಿದ್ದೆ. ತುಂಬ ಚಿಕ್ಕವನು, ಆ ಚಿಕ್ಕವನಿಗೆ ಇಷ್ಟೆಲ್ಲ ಪ್ರೀತಿ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಅದನ್ನು ಗಳಿಸ್ಕೊಂಡು ಹೋಗ್ತೀನಿ ಅಷ್ಟೇ. ನನ್ನ ಜೊತೆ ಇರೋ ಹುಡುಗರು ಹುಡುಗರು ಅಂತ ಹೇಳಲ್ಲ, ನನ್ನ ಮನೆಯವರು ಅಂತ ಹೇಳ್ತೀನಿ. ಅಷ್ಟು ಪ್ರೀತಿಯಿಂದ ನೋಡ್ಕೊತೀನಿ ಅವ್ರು. ನಾನು ಅಷ್ಟೇ ಪ್ರೀತಿಯಿಂದ ನೋಡ್ಕೊಂತ, ಅದಕ್ಕೋಸ್ಕರ ನಾನು ಅಷ್ಟೇ ಪ್ರೀತಿಯಿಂದ ಅವ್ರ ಜೊತೆಗೆ ಇರ್ತೀನಿ, ಟೈಮ್ ಸ್ಪೆಂಡ್ ಮಾಡ್ತೀನಿ. ನನ್ನ ರೂಮಲ್ಲೇ ಮಲಗ್ತಾರೆ, ಜೊತೆಗೇ ಇರ್ತೀವಿ. ಅವ್ರಿಗೆ ಎಲ್ಲಿ ಇಷ್ಟ ಇರುತ್ತೋ ಅಲ್ಲಿರ್ತಾರೆ, ಮಾತಾಡ್ತಾರೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಎಂಥದ್ದು ಇಲ್ಲ. ನಾನು ಯಾವ ಬಾಡಿ ಗಾರ್ಡ್ಸು ಇಟ್ಕೊಂಡಿಲ್ಲ, ಯಾವ ಪರ್ಸನಲ್ ಸೆಕ್ರೆಟ್ರಿನೂ ಇಟ್ಕೊಂಡಿಲ್ಲ. ದೇವ್ರು ಅಂಥ ಒಂದು ಆಪರ್ಚುನಿಟಿ ಬಂದರೆ ಖಂಡಿತ ಅಂತ ದೇವರು ಅದೇ ತಾನಾಗ್ತಾನೆ ಬಂದರೆ ಅದನ್ನು ಬೇಡ ಅಂತ ಹೇಳಲ್ಲ, ಕಾಲಲ್ಲಂತೂ ಓದಿಲ್ಲ, ದಯವಿಟ್ಟು ಬನ್ನಿ ಸ್ವಾಗತ ಅಂತ ಹೇಳ್ತೀನಿ. ಆ ಮಟ್ಟಕ್ಕೆ ಜನ ನನ್ನ ಬೆಳೆಸಲಿ ಅಷ್ಟೇ.
ಓಕೆ, ಈಗ ಅಪ್ಪನ ನೆನಪು ಬರುತ್ತೆ ಅಂತ ಹೇಳಿ ಹಳೆ ಮನೆ ಬಿಟ್ಟು ನೀವು ಮತ್ತೆ ಬೇರೆ ಮನೆಗೆ ಶಿಫ್ಟ್ ಆದ್ರಿ ಅಲ್ವಾ?
ಓಕೆ,
ಸೊ ಈಗ ಆ ಮನೆಯಲ್ಲಿ ಅಪ್ಪನ ನೆನಪುಗಳು ಕಾಡಲ್ವಾ ನಿಮಗೆ?
ಪ್ರಶ್ನೆ ಅರ್ಥ ಆಗಿಲ್ಲ.
ಹಳೆ ಮನೆ, ನಿಮ್ಮ ಡ್ಯಾಡಿ ಕಟ್ಟಿರೋ ಮನೆಯಲ್ಲಿ ನೀವು ಅಪ್ಪನ ನೆನಪು ನಂಗೆ ಅವಾಗವಾಗ ಆಗ್ತಾ ಇರುತ್ತೆ, ಸೊ ಹಾಗಾಗಿ ನಾವು ಮನೆ ಚೇಂಜ್ ಮಾಡ್ತಾ ಇದ್ದೀವಿ ಅಂತ ನೀವು ಹೇಳಿದ್ದಿತ್ತು.
ಹೌದು, ಹ್ಞೂ
ಸೊ ಈಗ ಅಪ್ಪನ ನೆನಪುಗಳು ಬರಲ್ವಾ, ನೆನಪುಗಳು ಕಾಡಲ್ವಾ ಮತ್ತೆ ಮತ್ತೆ?
ನೆನಪುಗಳು ಹಂಡ್ರೆಡ್ ಪರ್ಸೆಂಟ್ ಕಾಡುತ್ತೆ. ಇನ್ನೊಂದು ಕಾಡುತ್ತೆ, ಇಲ್ಲ ಕಾಡಲ್ಲ, ಎರಡೂ ಇದೆ. ರಕ್ಷಕ್ ಜೊತೆ ಹೆಸರಿದೆ, Rakshak Bullet ಅನ್ನೋದು ಎಲ್ಲೂ ಬಿಟ್ಟು ಹೋಗಲ್ಲ ಅದು. ಆ ಬ್ರ್ಯಾಂಡ್ನ ಯಾವತ್ತೂ ಬೆಳೆಸೋಕ್ಕೆ ನಾನು ನಿಂತಿರೋದು ಇಂಡಸ್ಟ್ರೀಲಿ, ಯಾವತ್ತೂ ಬೀಳ್ಸಲ್ಲ ಅದು. ನೆಗೆಟಿವ್ ಆಗಿದ ತಕ್ಷಣ ನಿಮ್ಮ ಅಪ್ಪನ ಹೆಸರು ನೀನು ಉಳ್ಸೋಕೆ ಹೋಗ್ತಾ ಇಲ್ಲ, ಬೀಳಿಸ್ಬಿಟ್ಟೆ ಮತ್ತೊಂದು, ಅದೆಲ್ಲ ಎಂಥದ್ದು ಇಲ್ಲ. ನೆಗೆಟಿವ್ ಪಾಸಿಟಿವ್ ಜರ್ನಿ ಫ್ಲಕ್ಚುಯೇಟ್ ಆಗ್ತಾನೇ ಇರುತ್ತೆ. ಅದು ನನಗೂ ಬಂದಿದೆ ಅಷ್ಟೇ. ಅದನ್ನು ನಾನು ತಿತ್ಕೊಂಡಿದ್ದೀನಿ ಈಗ. ಒಂದು ಎರಡು ಮೂರು ವಾರದಿಂದ ಏನಾಯಿತು, ಒಂದಷ್ಟು ಸುದ್ದಿಗಳು ನನ್ನ ಮೇಲೆ, ನಾನು ಮಾತಾಡಿಲ್ದಿರೋ ಮಾತುಗಳು ತಿರುಚಿ ಬೇರೆ ಥರ ಪೋಟ್ರೆ ಮಾಡಿ ಅಂತ ಹೇಳಿದ್ರೆ ಅದಕ್ಕೆ ನಾನು ಏನು ಪ್ರಾಬ್ಲಮ್ ಇಲ್ಲ, ಒಳ್ಳೇದಾಗಲಿ ಎಲ್ರಿಗೂ ಅಷ್ಟೇ. ನಾನು ಇವತ್ತವರೆಗೂ ಕೆಟ್ಟದ್ದು ಯಾರಿಗೂ ಬಯಸಿಲ್ಲ, ಬಯಸೋದು ಇಲ್ಲ.
ಓಕೆ, ಸೊ ನೀವು ಹೇಳಿದ್ರಿ ಈಗ ನಾನು ಬೇರೆ ಥರ ನಾನು ಮಾತಾಡಿಲ್ಲ, ನನ್ನ ಮಾತು ಪೋಟ್ರೆ ಮಾಡಿದ್ರು ಅಂತ ಹೇಳಿದ್ರಿ ಅಲ್ವಾ? ಒಂದು ಇಂಟರ್ವ್ಯೂಯಲ್ಲಿ ನೀವು ಅಳ್ತೀರಿ, ನನಗೆ ನನ್ನದೇ ಆದಂಥ ಒಂದು ಫ್ಯಾಮಿಲಿ ಇದೆ, ಸೊ ನೀವು ಈ ಥರ ಟ್ರೋಲ್ಸ್ ಮತ್ತೊಂದು ಮಾಡೋದ್ರಿಂದ ನನ್ನ ಫ್ಯಾಮಿಲಿಗೂ ಹರ್ಟ್ ಆಗುತ್ತೆ.
ಓಕೆ,
ಸೊ ಹೇಳಿದ್ರಿ, ಫ್ಯಾಮಿಲಿ ಎಸ್ಪೆಷಲಿ ಯಾವ ರೀತಿಯಾದಂಥ ಎಮೋಷನ್ ಫೇಸ್ ಮಾಡ್ತಾ ಇದ್ದಾರೆ, ನಿಮ್ಮ ಹತ್ರ ಏನಾದರೂ ಹೇಳಿದ್ದಿದೆಯಾ?
ಅಂದರೆ ಏನು ಫೇಸ್ ಮಾಡ್ತಾ ಇರೋದು ಏನು ನನ್ನ ಏನು ದೊಡ್ಡದೇನು ಆಗ್ಬಿಟ್ಟಿಲ್ಲ. ಅಂದರೆ ಸಣ್ಣ ಪುಟ್ಟ ಟ್ರೋಲು ನಮ್ಮ ತಾಯಿಯವ್ರು ಕಳಿಸಿದಾಗ ನಮ್ಮ ಅಕ್ಕ ಎಲ್ಲ ತಲೆನೇ ಕೆಡ್ಸ್ಕೊಳಲ್ಲ, ಅವಳು ನನ್ನ ಥರ ಒಳ್ಳೆ ಬಾಂಡ್ ಇದ್ದಂಗೆ. ನಮ್ಮಪ್ಪ ನಾನು ನಮ್ಮ ಅಕ್ಕ ಎಲ್ಲ ಏ ತಲೆ ಕೆಡ್ಸ್ಕೊಳ್ಬೇಡ, ಹೋಗ್ತಾ ಇರಬೇಕು ಜರ್ನಿಲಿ, ಇವೆಲ್ಲ ಇಂಥವ್ರು ಇದ್ದೇ ಇರ್ತಾರೆ ಅನ್ನೋದೇ ಎಲ್ರಿಗೂ. ಅಮ್ಮ ಸ್ವಲ್ಪ ಡಿಸ್ಟರ್ಬ್ ಆಗಿದ್ರು ಅಷ್ಟೇ.
ಆಮೇಲೆ ನಮ್ಮ ಅಮ್ಮನೂ ಹೇಳಿದ್ರು ಸ್ವಲ್ಪ ನೋಡ್ಕೊಂಡು ಮಾತಾಡು ಹಂಗೆ ಹಿಂಗೆ. ನಾನು ಹೇಳಿದೆ, ಅಲ್ಲಿ ನಾನು ಮಾತಾಡಿಲ್ಲ ಫಸ್ಟ್ ಆಫ್ ಆಲ್, ಅಂದರೆ ನಾನು ಮಾತಾಡಿರೋ ಕಾಂಟೆಕ್ಸ್ಟೇ ಬೇರೆ, ಅದನ್ನು ತಿರುಚಿ ಬೇರೆ ಥರ ಎಲ್ಲ ತೋರಿಸ್ತಾರೆ. ಮತ್ತು ನಾನು ಹಳೆ ವೀಡಿಯೋಸ್ ಎಲ್ಲ ತೆಗ್ದು ಟ್ರೋಲ್ ಮಾಡೋದಾಗಲಿ ತೊಂದರೆ ಇಲ್ಲ. ಸದ್ಯ ಪಾಪ ಜನ ನನ್ನ ನೆನಪಿಸೋಕ್ಕೆ ಆ ಟ್ರೋಲ್ ಮಾಡ್ತಾ ಇರ್ತಾರೆ, ನನ್ನ ಫೋಟೋ ಟ್ರೆಂಡಿಂಗಲ್ಲಿ ಇಟ್ಟಿರ್ತಾರೆ, ನನ್ನ ಹೆಸರು ಟ್ರೆಂಡಿಂಗಲ್ಲಿ ಓಡಿಸ್ತಾ ಇರ್ತಾರೆ, ಅದು ತುಂಬ ಖುಷಿ ಇದೆ. ಕೆಲವರು ಎಷ್ಟೋ ಜನ ದುಡ್ಡು ಕೊಟ್ಟು ಪ್ರಮೋಷನ್ ಮಾಡಿಸ್ಕೊತಾರಂತೆ, ನಾನು ಮಲಗಿದ್ರು ಪ್ರಮೋಷನ್ ಮಾಡ್ತಾರೆ, ಖುಷಿ ಇದೆ.
ರಕ್ಷಕ್, ನೀವು ಅನ್ಕೊಂತೀರಾ ಈಗ ಈ ಇಂಟರ್ವ್ಯೂ ಟ್ರೋಲ್ ಆಗುತ್ತೆ ಅಂತ?
ಟ್ರೋಲ್ ಅಂದರೆ ಇನ್ಮೇಲೆ ನಾನು ಫಿಲ್ಟರ್ ಟಾಕ್ಸ್ ಸ್ವಲ್ಪ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಲ್ಲ, ಅದಕ್ಕೋಸ್ಕರ ಇವಾಗ ನೀವು ಕೇಳಿದ ಪ್ರಶ್ನೆಗಳೆಲ್ಲ ನಾನು ಡೈರೆಕ್ಟಾಗಿ ಉತ್ತರ ಕೊಟ್ಬಿಟ್ಟಿದ್ರೆ ಹಂಡ್ರೆಡ್ ಪರ್ಸೆಂಟ್ ಟ್ರೋಲ್ ಆಗಿರೋದು. ಇನ್ನು ಮೇಲೆ ರಕ್ಷಕ್ ಆ ಥರ ಇರಲ್ಲ, ತುಂಬ ಕೂಲ್ ಆ್ಯಂಡ್ ಕಾಮ್ ಆಗಿ ಕಂಪೋಸ್ಡ್ ಆಗಿ ಆರಾಮಾಗಿ ಮಾತಾಡ್ತೀನಿ. ಇದೇ ಥರ ಖುಷಿ ಖುಷಿಯಾಗೆ ಮಾತಾಡ್ತೀನಿ. ಈ ಥರ ಥರ ಮಾತಾಡೋರಿಗೆ ಇವತ್ತು ಪ್ರಪಂಚ ಒಪ್ಕೊಂಡಿರೋದು, ಅದೇ ಥರ ನಾನು ಇರ್ತೀನಿ ಅಷ್ಟೆ. ಅಂದರೆ ಜನಕ್ಕೆ ಏನು ಬೇಕೋ ಹಂಗೆ ನಾವು ಇರಬೇಕಂತೆ, ಅದಕ್ಕೆ ಜನಕ್ಕೆ ಅದೇ ಬೇಕಂತೆ ನಾನು ಹಂಗೆ ಇರ್ತೀನಿ ಇನ್ಮೇಲಿಂದ.
ಓಕೆ, ಸೊ ಇವತ್ತು ನಾವು ಒಂದು ಸೆಲೆಬ್ರೇಷನ್ನೇ ನೋಡಿದ್ವಿ.
ಹ್ಞೂ
ಅಫ್ಕೋರ್ಸ್ ನೀವು, ವಿನಯ್, ಮೈಕಲ್ ಆ್ಯಂಡ್ ನಮ್ರತಾ ಎಲ್ಲರೂ ಇದ್ರು.
ನಮ್ಮ
ಸೊ ಆ ಸೆಲೆಬ್ರೇಷನ್ ಅಷ್ಟು ಜನರಲ್ಲಿ ಯಾರಾದರೂ ಒಬ್ರು ಮಿಸ್ಸಿಂಗ್ ಅಂತ ನಿಮ್ಗೆ ಏನಾದರೂ ಅನ್ಸಿದ್ದಿದ್ಯಾ? ಇವರೊಬ್ರು ಬರಬೇಕಿತ್ತು, ಮಿಸ್ ಆಗ್ಬಿಟ್ರು.
ಇವಾಗ ನೀವುಗಳೇ ಒಂದಷ್ಟು ಸೋಷಿಯಲ್ ಮೀಡಿಯಾನಲ್ಲಿ ನಾವು ಫ್ರೆಂಡ್ಸು ಸರಿನಾ, ನೀವುಗಳೇ ಗುಂಪು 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 ಅಂತ ಕಟ್ಟಾದಮೇಲೆ ನಾವು ವಾಟ್ಸಪ್ಪಲ್ಲಿ ಒಂದು ಗ್ರೂಪ್ ಮಾಡಿದ್ದೀವಿ, ಗುಂಪು ಅಂತಲೇ ಗ್ರೂಪ್ ಹೆಸರು ನಮ್ಮದು.
ಹ್ಞೂ ಓ ಸೂಪರ್.
ಅದರಲ್ಲಿ ನಾನು, ವಿನಯ್, ನಮ್ರತಾ, ಆಮೇಲೆ ಸ್ನೇಹಿತು, ಪವಿ, ಇಶಾನಿ, ಮೈಕಲ್, ಇಷ್ಟು ಜನ ಇದ್ದೀವಿ. ಅದೊಂದು ಗುಂಪಾಗಿದೆ. ಆ ಗುಂಪಲ್ಲಿ ಒಂದು ಮೂರು ಜನ ಮಿಸ್ ಆದ್ರು ಇವತ್ತು. ಸ್ನೇಹಿತು ಏನೋ ಎಕ್ಸಾಮ್ಸ್ ಇತ್ತು ಅಂದ್ಬಿಟ್ಟು, ಅದಾದಮೇಲೆ ಯಾರ್ದು ಪವಿದು ಕೆಲಸ ಏನೋ ಇತ್ತು, ಇಶಾನಿದು ರಿಹರ್ಸಲ್ಸ್ ಇತ್ತು, ಅದಕ್ಕೋಸ್ಕರ ಮೂರು ಜನ ಕ್ಯಾನ್ಸಲ್ ಆದರು. ಅದು ಬಿಟ್ಟರೆ ನಾಲ್ಕು ಜನ ಇಲ್ಲಿದ್ದೀವಿ.
ನಾನು ಯಾಕೆ ಕೇಳಿದೆ ಅಂದರೆ, ನೀವು ಬೆಳಗ್ಗೆ ಅಷ್ಟೇ ಒಂದು ವಿಡಿಯೋ ಹಾಕಿದ್ರಿ, ನಾವು ಮೈಸೂರಿಗೆ ಬರ್ತಾ ಇದ್ದೀವಿ ಬನ್ನಿ ಅಂತ. ಅದರಲ್ಲಿ ನೈಂಟಿ ಪರ್ಸೆಂಟ್ ಕ್ವಶನ್ ಕೇಳಿರೋದು ಸ್ನೇಹಿತೆಯಲ್ಲಿ, ಸ್ನೇಹಿತನ ಯಾಕೆ ಮರ್ತ್ರಿ?
ಹ್ಞೂ ಅದೇ ಇಲ್ಲ ಇಲ್ಲ ಮರ್ತಿಲ್ಲ, ಬೇಕಾದ್ರೆ ಟೆಕ್ಸ್ಟ್ ಕೂಡ ಇದೆ, ಪ್ರೂಫಿಗೆ ತೋರಿಸ್ತೀವಿ. ಬಿಟ್ಬಿಟ್ಟು ಬರೋವಂಥವ್ರೆಲ್ಲ ನಾವೆಲ್ಲ ಒಂದ್ಸಲಿ ಫ್ರೆಂಡ್ಶಿಪ್ ಕೈ ಹಿಡಿದ್ವಿ ಅಂತ ಹೇಳಿದ್ರೆ ಫ್ರೆಂಡ್ಶಿಪ್ ಆಗೇ ಇರುತ್ತೆ, ಕ್ಯಾಮ್ರಾಗೋಸ್ಕರ ಡ್ರಾಮಾ ಮಾಡೋ ಫ್ರೆಂಡ್ಶಿಪ್ ಅಲ್ಲ ನಮ್ಮದು. ಎಕ್ಸಾಮ್ಸ್ ಇತ್ತು ಸ್ನೇಹಿತಗೆ, ಏನೋ ಮಾಸ್ಟರ್ಸ್ ಏನೋ ಮಾಡ್ತಿದ್ದಾರೆ ಅಂದ್ಬಿಟ್ಟು, ಅದಕ್ಕೋಸ್ಕರ ಎಕ್ಸಾಮ್ಸಲ್ಲಿ ಬ್ಯುಸಿ ಆಗಿದ್ದಾನೆ. ನೈನ್ತ್ಗೆ ಪೋಸ್ಟ್ಪೋನ್ ಮಾಡೋಣ ಅಂತ ಹೇಳಿದರು. ನಾನು ಎಲ್ಲನೂ ಅರೇಂಜ್ ಮಾಡಿದ್ದೆ ಮೈಸೂರಲ್ಲಿ, ಹುಡುಗರೆಲ್ಲ ವೆಯ್ಟ್ ಮಾಡ್ತಿದ್ರು, ಅದಕ್ಕೋಸ್ಕರ ಬೇಡ ಅಂತ ಅಂದ್ಕೊಂಡು ಸುಮ್ಮನೆ ಆದ್ವಿ.
ಓಕೆ, ರಕ್ಷಕ್ಗೆ ಡ್ರಾಮಾ ಮಾಡಕ್ಕೆ ಬರಲ್ವಾ?
ಅದೇ ಇನ್ಮೇಲಿಂದ ಮಾಡೋಕೆ ಕಲ್ತ್ಕೊಂಡಿದ್ದೀನಲ್ಲ. ಯಾಕಂದರೆ ನಾನು ಯಾವ ಇಂಟರ್ವ್ಯೂಲಿ ಜಾಸ್ತಿ ನಕ್ಕೊಂಡು ಮಾತಾಡಲ್ಲ, ಇನ್ಮೇಲೆ ನಕ್ಕೊಂಡು ಮಾತಾಡ್ತೀನಿ ಹಂಡ್ರೆಡ್ ಪರ್ಸೆಂಟ್.
Because ಒಳಗೋಗಿ ಸ್ವಲ್ಪ ಡ್ರಾಮಾ ಚೆನ್ನಾಗಿ ಮಾಡಿದಿದ್ರೆ, ನೀವು ಬೇರೆ ಥರ ಏನೋ ಕತೆನ ಪೋರ್ಟ್ರೇ ಮಾಡಿದಿದ್ರೆ ಮೇ ಬಿ ರಕ್ಷಕ್ಕೂ ಒಂದಷ್ಟು ದಿನಗಳ ಕಾಲ ಇನ್ನೂ ಉಳ್ಕೊತಿದ್ರು ಅಂತ.
ಅಂದರೆ ಸುಮ್ಮನೆ ಅಳು ಅಂತ ಹೇಳಿದ್ರೆ ನನಗೆ ಹೆಂಗೆ ಅಳು ಬರುತ್ತೆ, ಸುಮ್ಮನೆ ಕೋಪ ಮಾಡ್ಕೊ ಸುಮ್ಮನೆ ಕೋಪ ಮಾಡ್ಕೊ ಅಂತ ಹೇಳಿದ್ರೆ ನನ್ನ ಕೋಪ ಹೆಂಗೆ ಮಾಡ್ಕೊಳಕ್ಕೆ ಬರುತ್ತೆ?
ಅಳ್ತಿದಾರಲ್ಲ ಒಳಗೆ.
ನಾನು ಖುಷಿಯಾಗಿರೋನು. ಅಂದರೆ ನನ್ನ ಜನ ಮಾತಾಡೋದು ನೋಡಿದ ತಕ್ಷಣ ಇವನು ವಿಲನ್ನು, ಇವನು ಕೋಪಿಸ್ಟ, ಜಾಸ್ತಿ ಮಾತಾಡ್ತಾನೆ ಅಂತ ಹೇಳ್ತಾರಲ್ಲ ಅಷ್ಟೇ. ಅದು ಬಿಟ್ಟರೆ ಏನಿಲ್ಲ. ನನಗೆ ಕ್ಯಾಶುವಲಾಗಿ ನಾನು ಮನೇಲಿರೋದು ಹ್ಯಾಪಿಯಾಗೇ ಇರ್ತೀನಿ. ಬಿಗ್ ಬಾಸ್ ಮನೆ ಒಳಗೆ ಇದ್ದಿದ್ದು ಅದೇ ರೀತಿ ಹ್ಯಾಪಿಯಾಗೇ ಇದ್ದೆ. ಎಲ್ಲರ ಜೊತೆ ಒಂದು ಪ್ರೀತಿ ವಿಶ್ವಾಸ, ಒಂದು ಸಂಬಂಧ ಬೆಳೆಸ್ಕೊಬೇಕಂತ ಒಳಗಡೆ ಹೋಗಿದ್ದು.
ಏನೋ ಒಂದು ಜಗಳ ಮಾಡೋಕ್ಕಾಗಲಿ, ಇಲ್ಲ ಯಾರ ಜೊತೆನೋ ಕಿರಿಕ್ ಮಾಡಿಕೊಂಡು ಅವ್ರು ಯಾರ್ದೋ ನಾನು ನಾನೇನು ಹೇಳೋಕೆ ಹೋಗಿ ಅವ್ರು ಯಾವ ಥರನ ಅರ್ಥ ಮಾಡಿಕೊಂಡು ಅದನ್ನು ಮಾಡ ಮಾಡೋಕ್ಕೆ ಹೋಗಿಲ್ಲ ನಾನು. ಒಳಗಡೆ ಖುಷಿಯಾಗಿದ್ದೆ, ಒಳಗಡೆ ಸಾಕು, ಖುಷಿ ಇದೆ. ಒಂದು ತಿಂಗಳು ಇದ್ಬಿಟ್ಟು ಒಳಗಡೆ ಬಂದಿದ್ದು ನನಗೆ ಚೆನ್ನಾಗಿದೆ. ಡ್ರಾಮಾ ಅದೆಲ್ಲ ನನಗೆ ಗೊತ್ತಿಲ್ಲ, ಅದರಿಂದ ನಾನು ತಪ್ಪಿಸ್ಕೊತೀನಿ.
ಓಕೆ, ಈ ಸಲದ ಬಿಗ್ ಬಾಸ್ ಸೀಸನ್ಗೆ ಈ ಕಂಟೆಸ್ಟೆಂಟ್ ಅನ್ಫಿಟ್ ಅಂತ ಇದ್ದಿದ್ರೆ ಯಾರವರು?
ಏ ಇಲ್ಲ, ಆ ಥರದ್ದೆಲ್ಲ ಇದ್ದಿದ್ದಿದ್ರೆ ಬಿಗ್ ಬಾಸ್ ಬರೋಕ್ಕೆ ಆಗ್ತಾನೆ ಇರಲಿಲ್ಲ. ಅವ್ರೇನು ಮಾಡಿರಲಿಲ್ಲ ಅಂತ ಹೇಳಿದ್ರೆ ಬಿಗ್ ಬಾಸ್ಗೆ ಬರ್ತಾ ಇರಲಿಲ್ಲ ಅವರು. ಅಲ್ಲಿ ಗಂಟ ಬಂದಿದ್ದಾರೆ ಅಂತ ಹೇಳಿದ್ರೆ the achieve something ಅಂದ್ಬಿಟ್ಟು. ಸುದೀಪಣ್ಣ ಕೇಳ್ತಾರೆ, ಒಂದು ಸಿನಿಮಾ ಮಾಡಿದ್ದೀರಾ ಮತ್ತು ಸೋಷಿಯಲ್ ಮೀಡಿಯಲ್ಲಿ ಹೈಲೈಟ್ ಆಗಿದ್ದೀರಾ, ನೀವೇನು ಮಾಡಿ ಇಲ್ಲಿ ಗಂಟ ಬಂದೆ ಅಂತ ಹೇಳಿದೆ. ಅಣ್ಣ ಒಂದು ಸಿನಿಮಾ ಮಾಡಿದೆ, ಗುರು ಶಿಷ್ಯರು ಅಂತ ಒಂದು ಸಿನಿಮಾ ಮುಗಿಸಿದೆ. ಅದಾದಮೇಲೆ ನೆಕ್ಸ್ಟ್ ಸ್ಟೆಪ್ಪು ಬಿಗ್ ಬಾಸ್ ಒಂದು ಸ್ಟೇಜ್ ಬಂತು. ಬೇಡ ಅಂತ ಹೇಳೋಕ್ಕೆ ಮನಸ್ಸಿರಲಿಲ್ಲ. ಅಮ್ಮಂದೊಂದು ಬಲಂತ, ಅಮ್ಮಂದೊಂದು ಆಸೆ ಅದು, ನಾ ಮಗನ್ನ ಬಿಗ್ ಬಾಸಲ್ಲಿ ನೋಡಬೇಕು ಅಂತ, ಅದಕ್ಕೋಸ್ಕರ ಬಂದೆ ಅಣ್ಣ ಅಂತ ಹೇಳಿದೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಎಂಥದ್ದು ಇಲ್ಲ.
ಓಕೆ, ನಿಮ್ಮದೊಂದು ಆ ಸಿನಿಮಾ ಟೈಮಲ್ಲಿ ನಾನೇ ಇಂಟರ್ವ್ಯೂ ಮಾಡಿದ್ದು ನಿಮ್ಮನ್ನು ಬೇರೆ ಚಾನಲಲ್ಲಿದ್ದಾಗ, ಇಡೀ ಇಂಟರ್ವ್ಯೂನೇ ಫುಲ್ ಟ್ರೋಲ್ ಆಗಿತ್ತು. ಸೊ ಆ ಇಂಟರ್ವ್ಯೂಲಿ ನೀವು ಹೇಳ್ತೀರಿ, ಈ ಒಂದು ಸಿನಿಮಾ ಮಾಡಿನೇ ಜನರು ಇಷ್ಟು ಪ್ರೀತಿ ತೋರಿಸ್ತಾರೆ, ಇನ್ನೊಂದು ಹತ್ತು ಮಾಸ್ ಡೈಲಾಗ್ ಹೊಡೆದ್ಬಿಟ್ರೆ ಇನ್ನೂ ಇದು ಮಾಡ್ತಾರೆ, ಅದು ಸಖತ್ತು ಟ್ರೋಲ್ ಮಾಡಿದ್ರು ಅದನ್ನ.
ಅಂದರೆ ಅದ್ರ ಕಾಂಟ್ಯಾಕ್ಟ್ಸ್ ಅದೇ ಅದನ್ನೇ ಹೇಳ್ತಾ ಇಲ್ಲ ನಾನು, ಪ್ರತಿ ಸರಿ ಹೇಳಿದಾಗ ಕಾಂಟ್ಯಾಕ್ಟ್ಸ್ ತೊಂತಂದ ಬರುತ್ತೆ, ಅದನ್ನು ಕಟ್ ಮಾಡಿ ಪೋಟ್ರೆ ಮಾಡಿದಾಗ ಓಕೆ ಮಾಡಿ, ತೊಂದರೆ ಇಲ್ಲ.
ಹೌದು.
ನೀವೇನೋ ಪೇಜ್ಗಳು ಪ್ರಮೋಟ್ ಮಾಡ್ತಾಯಿರ, ಓಕೆ ಖುಷಿನೇ. ಯಾಕಂತ ಹೇಳಿದ್ರೆ ನಿಮ್ಗಳು ಪೇಜ್ ಪ್ರಮೋಟ್ ಮಾಡೋದ್ರಲ್ಲಿ ನಾನು ನಿಂತಿದ್ದೀನಿ. ನೀವು ವೀಡಿಯೋಗಳು ಕೇಳಿದಾಗ ವೀಡಿಯೋ ಮಾಡ್ಕೊಟ್ಟಿದ್ದೀನಿ, ಒಳ್ಳೇದಾಗಲಿ, ಪೇಜ್ನ ಎಲ್ಲರೂ ಫಾಲೋ ಮಾಡಿ ಅಂತ ಹೇಳಿದಾಗ ಅದೇ ಪೇಜ್ಗಳು ನನ್ನ ನೆಗೆಟಿವ್ ಮಾಡಿದಾಗ ನಂಗೊಂದು ಸ್ವಲ್ಪ ಮನ್ಸಿಗೆ ಬೇಜಾರಾಗುತ್ತೆ ಅಷ್ಟೇ. ತೊಂದರೆ ಇಲ್ಲ, ಕಂಟಿನ್ಯೂ ಮಾಡ್ತಾ ಇರಲಿ. ಅವ್ರು ಅವ್ರ ಕೆಲಸ ಅವ್ರು ಮಾಡ್ತಾರೆ, ನಮ್ಮ ಕೆಲಸ ನಾವು ಮಾಡೋಣ.
ಓಕೆ, ಈಗ ಯಾವುದಾದ್ರೂ ಸಿನಿಮಾಗಳು ಬಂದಿದ್ಯಾ ರಕ್ಷಕ್?
ಅಂದರೆ ಬಿಫೋರ್ ಬಿಗ್ ಬಾಸೇ ಒಂದು ಸ್ಕ್ರಿಪ್ಟ್ ಲಾಕ್ ಆಗಿತ್ತು, ಒಂದು ಪ್ರೊಡ್ಯೂಸರ್ ಲಾಕ್ ಆಗಿದ್ರು. ಇದಾದಮೇಲೆ ಇದು ಇದ್ರ ಅದ್ರ ಬಗ್ಗೆನೇ ಮಾತುಕತೆ ನಡೀತಾ ಇದೆ. ಆದಷ್ಟು ಬೇಗ ಲಾಂಚ್ ಮಾಡೋಣ ಅಂತ ಪ್ಲ್ಯಾನ್ ನಡೀತಾ ಇದೆ.
ಅಂದರೆ ಯಾವ ಥರದ ಸಿನಿಮಾ ಅಂದರೆ ನಿಮಗೆ ಈಗ ಪರ್ಸ್ನಲಿ ಇರುತ್ತಲ್ಲ ಈ ಥರದ ಕತೆಗಳು, ಈ ಥರದ ಕಾಂಟೆಂಟ್ ಇರೋ?
ಅಂದರೆ ನನ್ನ ಕೈಲಿ ಮಾಡೋಕ್ಕಾಗಿಲ್ಲ ಅಂತ ಹೇಳಿದ್ರು ಅದರಲ್ಲಿ the best ಕೊಟ್ಟು ನಾನು ಮಾಡಬೇಕು ಅನ್ನೋದೊಂದು ಆಸೆ. ಲವ್ ಪ್ಯಾಟ್ರನ್ ಬಂದಿದೆ, ಒಂದು ಮಾಸ್ ಪ್ಯಾಟ್ರನ್ ಹಂಡ್ರೆಡ್ ಪರ್ಸೆಂಟ್ ಬಂದಿದೆ, ಲವ್ ಕಮ್ ಮಾಸ್ ಎರಡೂ ಬಂದಿದೆ, ಕಮರ್ಷಿಯಲ್ ಸಿನಿಮಾಗಳು ಬಂದಿದೆ, ಇಲ್ಲ ಅಂತಲ್ಲ. ಅದರಲ್ಲಿ ನಾವೇನೋ ಬೇರೆ ಕೊಡಬೇಕಾಗತ್ತೆ ಅಷ್ಟೇ. ಯಾಕಂದರೆ ಹೇಳಿದ್ರೆ ಇವತ್ತು ನನ್ನ ಇವತ್ತು ಇಷ್ಟು ದಿನ ಬುಲೆಟ್ ಪ್ರಕಾಶ್ ಬುಲೆಟ್ ಪ್ರಕಾಶ್ ಮಗ ಅಂತ ಹೇಳೋರು ಇವತ್ತು ರಕ್ಷಕ ಅಂತ ಹೇಳ್ತಿದ್ದಾರೆ. ಜವಾಬ್ದಾರಿ ಜಾಸ್ತಿ ಆಗ್ತಾ ಹೋಗಿದೆ. ಅಕ್ಕನ ಮದುವೆ ಮಾಡಬೇಕಿತ್ತು, ಅದನ್ನು ಮುಗಿಸ್ದೆ. ಇವಾಗ ನನ್ನ ಕೆರಿಯರ್ ಬಿಲ್ಡ್ ಮಾಡ್ಕೊಬೇಕು. ಅದರಲ್ಲಿ ನನಗೆ ಬೆಸ್ಟ್ ಜಾನರ್ಸ್ ಯಾವ್ದು ಬರುತ್ತೆ, ನನ್ನ ಒಂದು ಆಟಿಟ್ಯೂಡ್ಗೆ ಯಾವ್ದು ಸೆಟ್ ಆಗುತ್ತೆ, ಒಂದು ಮೇಕಿಂಗ್ ವೈಸ್ ಆಗಿರ್ಬೋದು ಎಲ್ಲದರಲ್ಲೂ. ಅಂದರೆ ಇವಾಗ ನಾನು ಒಬ್ಬ ಆರ್ಟಿಸ್ಟು ಅಂತ ಹೇಳಿದ್ರೆ ಮೇಕಪ್ ಹಾಕಿ ಆ್ಯಕ್ಷನ್ ಅಂದ ತಕ್ಷಣ ಆ್ಯಕ್ಟ್ ಮಾಡಿಬಿಟ್ಟು ಕಟ್ ಮಾಡಿದ ತಕ್ಷಣ ಆರಾಮಾಗಿ ಕೂತ್ಕೊಂಡು ಬರೋ ಅಂತ ನಾನಲ್ಲ. ಸಾಂಗಲ್ಲೂ ನಾನು ಕೂತ್ಕೊತೀನಿ, ರೀ ರೆಕಾರ್ಡಿಂಗಲ್ಲಿ ಇದೇ ಥರ ಸಾಂಗ್ ನನಗೆ ಬೇಕು, ಇದೇ ಥರ ನನಗೆ ಮಾಡಬೇಕು ಅಂತ. ಇವತ್ತಿನ ಟ್ರೆಂಡಿಗೆ ಏನು ಬೇಕು ಜನಕ್ಕೆ ಅದನ್ನು ನಾವು ಮಾಡೋಣ ಅಷ್ಟೆ.
ಓಕೆ, ಬಿಗ್ ಬಾಸ್ ಮನೆಗೆ ಹೋಗಿ ಬಂದ ನಂತರ ರಕ್ಷಕ್ ಸ್ವಲ್ಪ ಅವರ ವರ್ಷನಿಟಿನೂ ಬೇರೆ ಆಗಿದೆ ಆ್ಯಂಡ್ ರಕ್ಷಕಿಗೆ ಸ್ವಲ್ಪ ಮೆಚುರಿಟಿನೂ ಬಂದಿದೆ.
ಅಂದರೆ ಒಂದಷ್ಟು ದಿನಗಳಾಗಿರ್ಬೋದು, ಒಂದಷ್ಟು ಕಾಂಟ್ರವರ್ಸಿಗಳಾಗಿರ್ಬೋದು, ಒಂದಷ್ಟು ನೆಗೆಟಿವ್ಸ್ ಆಗಿರ್ಬೋದು, ಅದೆಲ್ಲ ನನಗೆ ತಿಳಿಸ್ಕೊಟ್ಟಿದೆ ನೀಟಾಗಿ. ಖಂಡಿತ ತಪ್ಪಿದೆ, ನಂದಿಲ್ಲ ಅಂತ ಹೇಳ್ತಲ್ಲ, ನಾನೇನು ಸಾಚ ಅಲ್ಲ, ಬಾಯಿ ತಪ್ಪೇನೋ ಮಾತಾಡಿರ್ತೀನಿ. ಅದನ್ನು ಬೇಕು ಅಂತ ಬೇರೆ ಥರ ತಿರ್ಚಿ ತೋರ್ಸೋಕ್ಕೋದ್ರೆ ಅದಕ್ಕೆ ನಾನೇನು ಮಾಡೋಕ್ಕಾಗಲ್ಲ. ಇನ್ನು ಮೇಲೆ ಹೋಗ್ತಾ ಹೋಗ್ತಾ ಇಪ್ಪತ್ತೊಂದು ವಯಸ್ಸು, ಇನ್ನೆಲ್ಲಿ ನನ್ನ ಕೆರಿಯರ್ ಸ್ಟಾರ್ಟ್ ಆಗ್ತದೆ, ನನ್ನ ಮನೆ ಜವಾಬ್ದಾರಿ ಇದೆ. ಸಣ್ಣ ಸಣ್ಣದಾಗೆ ಹೋಗ್ತಾರೆ, ನನ್ನ ಜೀವನ ನಡೆಯಲ್ಲ. ನಾನು ಹಿಂಗೆ ಜೀವನ ಮಾಡ್ಬೇಕಂತ ಅಂದ್ಕೊಂಡಿರೋ ಹಂಡ್ರೆಡ್ ಪರ್ಸೆಂಟ್ ಮಾಡೇ ಮಾಡ್ತೀನಿ.
ಓಕೆ, ಸೊ ಒಂದು ಆಚೆ ಕಡೆ ನೀವು ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಮೇಲೆ, ಅಲ್ಲಿ ಬಂದಮೇಲೆ ಯಾರಿಗೂ ಗೊತ್ತಿರಲ್ಲ ಯಾರ್ಯಾರಿಗೆ ಎಷ್ಟೆಷ್ಟು ಓಟ್ಸ್ ಬೀಳುತ್ತೆ ಅಂತ ಹೇಳಿಬಿಟ್ಟು. ಸೊ ಯೂಶ್ವಲಿ ಅಲ್ಲಿ ಓಟ್ಸ್ ಪ್ರಕಾರನೂ ಕೂಡ ನಡೆಯುತ್ತೆ. ಆ್ಯಂಡ್ ಸೆಕೆಂಡ್, ಯಾರಿಗೆ ಟಿ ಆರ್ ಪಿ ಜಾಸ್ತಿ ಆಗುತ್ತೋ ಅವರು ಕೂಡ ಅಲ್ಲಿ ಜಾಸ್ತಿ ಕಂಟಿನ್ಯೂ ಆಗುವಂಥ ಚಾನ್ಸಸ್ ಇರುತ್ತೆ. ಸಿ, ನೀವು ಒಳಗೆ ಹೋದ್ಮೇಲೆ ಯೂಶ್ವಲಿ ನಿಮ್ಮ ಡ್ಯಾಡಿ ಒಳಗೆ ಹೋಗಿದ್ದು ನೋಡಿರ್ತೀರಾ, ಆಮೇಲೆ ತುಂಬ ಸೀಸನ್ಗಳಾಗಿದ್ದು ನೋಡಿರ್ತೀರಾ. ನಿಮಗೆ ನೀವೇ ಒಳಗೆ ಹೋಗಿ ಫೀಲ್ ಮಾಡಿದ್ಮೇಲೆ ಏನು ಅನಿಸ್ತು, ಹೆಂಗೆ ಬಿಗ್ ಬಾಸ್ ರನ್ ಆಗುತ್ತೆ ಅಂತ ಅನಿಸ್ತು?
ಬಿಗ್ ಬಾಸ್ ಒಳಗಡೆ ಹದಿನಾಲ್ಕನೇ ಕಂಟೆಸ್ಟೆಂಟ್ ಆಗಿ ನಾವು ಹೋದೆ, ನಾಲ್ಕನೇ ವಾರಕ್ಕೆ ಆಚೆ ಬಂದೆ. ಗ್ರ್ಯಾಂಡ್ ಫಿನಾಲೆ ಮುಗೀತು, ಕಾರ್ತಿಕ್ ಗೆದ್ದಾಯಿತು. ಅದ್ರ ಬಗ್ಗೆ ಮಾತಾಡೋಕ್ಕೆ ನಂಗೆ ಇಷ್ಟ ಇಲ್ಲ. ಅದು ಒಂದು ಜೀವನ ತೊಗೊಂಬಂದು ಕೊಟ್ಟಿದೆ ನನಗೆ, ಅದಕ್ಕೆ ಯಾವತ್ತೂ ನಾನು ಚಿರಋಣಿಯಾಗಿರ್ತೀನಿ. ಅದ್ರ ಬಗ್ಗೆ ಮಾತಾಡೋಕ್ಕೆ ಇಷ್ಟ ಇಲ್ಲ ಜಾಸ್ತಿ.
ಓಕೆ, ಸೊ ಈಗ ಈಗ ಯಾವೆಲ್ಲ ಜವಾಬ್ದಾರಿಗಳು ಮತ್ತೆ ರಕ್ಷಕ್ ತಲೆ ಮೇಲೆ ಬಂದಿದೆ? Because ಈಗ ನೀವು ಹೇಳಿದ್ರಿ ಸಿನಿಮಾಗಳನ್ನು ಕೂಡ ನಾನು ಮಾಡ್ತಾ ಇದ್ದೀನಿ ಅಂತ ಹೇಳಿ, ಅದನ್ನು ಹೊರತುಪಡಿಸಿ ಬೇರೆ ಬೇರೆಯಾದ ನಿಮ್ಮದೇ ಈಗ ಅಮ್ಮನಿಗೊಬ್ಬ ಮಗನಾಗಿ ಅಥವಾ ನಿಮ್ಮ ಫ್ರೆಂಡ್ಸ್ಗಳಿಗೆ ಒಬ್ಬ ಫ್ರೆಂಡ್ ಆಗಿ ಯಾವೆಲ್ಲ ಜವಾಬ್ದಾರಿಗಳನ್ನು, ಅದು ನಾನು ಹೇಳಲ್ಲ ನಾನು ಹೇಳಲ್ಲ ನೀವು ಹೇಳಿದರೆ ನಾನು ಹೊಣೆನೂ ಅಲ್ಲ ಅದಕ್ಕೆ.
ಹುಡುಗಿಗೆ ಒಂದು ಬಾಯ್ ಫ್ರೆಂಡ್ ಆಗಿ ಅದನ್ನು ಕೇಳಬೇಡಿ, ಅದನ್ನು ಕೇಳಬೇಡಿ.
ಸೊ ಹೇಳಿ, ಏನೆಲ್ಲ ಜವಾಬ್ದಾರಿ ಇವಾಗ ಮೈಂಡಿಗೆ ತೊಗೊಂಡಿದ್ದೀರಾ ಅಟ್ ಪ್ರೆಸೆಂಟ್?
ಅಂದರೆ ಒಂದು ಅಕ್ಕನ ಮದುವೆ ಮಾಡ್ಬೇಕಂತ ಒಂದು ಜವಾಬ್ದಾರಿ ಇತ್ತು, ಅದನ್ನು ಮುಗಿಸ್ಕೊಟ್ಟಿದ್ದೀನಿ. ನೆಕ್ಸ್ಟು ಸಿನಿಮಾ ಮೇಲೆ ಕಾನ್ಸಂಟ್ರೇಟ್ ಮಾಡ್ತೀನಿ, ಅದ್ರ ಮೇಲೆ ನನ್ನ ಗಮನ ಇರುತ್ತೆ, ಯಾವುದು ಔಟ್ ಫೋಕಸಲ್ಲಿ ಹೋಗಲ್ಲ. ಎಷ್ಟೇ ಕಷ್ಟ ಆದರೂ ಅದರಲ್ಲೇ ಗೆಲ್ಲಬೇಕು, ಗೆದ್ದೇ ಗೆಲ್ತೀನಿ ಹಂಡ್ರೆಡ್ ಪರ್ಸೆಂಟ್.
ಓಕೆ, ಸೊ ನಿಮ್ಮ ಟೀಮಲ್ಲಿ ಒಂದಷ್ಟು ಜನ ನೀವು ಇದ್ದೀರಲ್ಲ, ಫ್ರೆಂಡ್ಸ್ಗಳು ಇದೆ ನಿಮ್ಮ ಟೀಮ್, ನೀವೇ ಯಾವಾಗಲೇ ಹೇಳಿದ್ರಿ ಗುಂಪು ಗುಂಪು, ಓಕೆ ಗುಂಪು, ಓಕೆ.
ಯಾರು ಟೀಮು? ಗುಂಪು ಗುಂಪು ಟೀಮ್ ಅಂತ ಹೇಳ್ಬಾರ್ದು ನಮಗೆ. ಟೀಮ್ ಅಂತ ಹೇಳಿದ್ರೆ ಯಾರು ಅಂತ ಗೊತ್ತಾಗಲ್ಲ ನಮಗೆ. ಗುಂಪು
ನಿಮ್ಮ ಗುಂಪಲ್ಲಿ ನಿಮ್ಮ ಫ್ರೆಂಡ್ ಸರ್ಕಲ್ ಇದ್ದೀರಲ್ಲ, the funniest, ಯಾವಾಗಲೂ ಇವ್ರ ಜೊತೆಗೆ ಇರೋದಕ್ಕಿಷ್ಟ, ಟೈಮ್ ಹೋಗೋದು ಗೊತ್ತಾಗಲ್ಲ ಅಂತ ಇದ್ರೆ ಯಾವ ಫ್ರೆಂಡ್?
ಹಾಂ ಖಂಡಿತ ನಮ್ಮ ಗುಂಪಲ್ಲಿ ಎಲ್ಲರೂ ಹಂಗೆ ಇದ್ದೀವಿ ನಾವು. ಯಾರ ಬಗ್ಗೆ ಯಾರ ಹತ್ರ ಮಾತಾಡ್ತಾ ಇರ್ತೀವಿ, ಹೆಂಗೆ ಹೆಂಗೆ ಹೋಗುತ್ತೆ ಟಾಪಿಕ್, ಯಾರ್ಯಾರ ಬಗ್ಗೆ ಏನೇನು ಆಗುತ್ತೆ, ನಾವು ಯಾರ ಬಗ್ಗೆನೂ ಕೆಟ್ಟದಾಗಲಿ ಬೇಕಂದ್ರೆ ನೆಗೆಟಿವ್ ಮಾತಾಡೋದಾಗಲಿ ಯಾವುದೂ ಇಲ್ಲ.
ಹ್ಮ್
ಗ್ರೂಪಲ್ಲಿ ಏನಾದ್ರು ಒಂದು ಪೋಸ್ಟ್ ಆದ್ರೂ ಮಿಸ್ ಆಗಿ ಯಾಕೆ ಹಾಕಿದ್ವಿ ಅಂತ ಕೇಳ್ತೀವಿ. ಯಾರ ಬಗ್ಗೆನೂ ನಮಗೆ ಬೇಡ, ಅವರೆಲ್ಲ ಒಳ್ಳೆಯವರು, ನಾವೆಲ್ಲ ಕೆಟ್ಟವರಾಗೇ ಇರೋಣ ಅಂದ್ಬಿಟ್ಟು ನಾವು ಸುಮ್ಮನೆ ಹಂಗೆ ಇರ್ತೀವಿ ಅಷ್ಟೇ.
ಹ್ಮ್ ಹ್ಮ್
ನಾವು ಗ್ರೂಪ್ ಕೂತ್ಕೊಂಡ್ರೆ ಸಕ್ಕತ್ತಾಗಿ ಎಂಜಾಯ್ ಮಾಡ್ತೀವಿ, ಮಾತಾಡ್ತೀವಿ. ಏನೋ ಒಂದು ಇಪ್ಪತ್ತು ವರ್ಷದಿಂದ ಪರಿಚಯ ಇರೋ ಲೆವೆಲ್ಗೆ ಇಲ್ಲಿ ಮಾತಾಡ್ತೀವಿ ನಾವು, ಅಷ್ಟು ಮೀಟಪ್ ಮೀಟ್ ಆಗ್ತಾ ಇರ್ತೀವಿ ನಾವು. ಇವಾಗ ನೋಡಿ ಎಲ್ಲ ಜೊತೆಗೆ ಬಂದಿದ್ದೀವಿ, ಅಷ್ಟೆಲ್ಲ ಸ್ವಾರ್ಥಿತನ ಇದ್ದಿದ್ದರೆ ಒಬ್ರೊಬ್ಬರೇ ಬರ್ತಿದ್ವಿ ನಾವು. ಅದೆಲ್ಲ ನಮಗೆಲ್ಲ ಎಲ್ಲರ ಜೊತೆಗೆ ಸೇರಿ ಬೆಳ್ಕೊಂಡು ಹೋಗ್ಬೇಕು ಅನ್ನೋದು ಒಂದು ಇಂಡಸ್ಟ್ರಿಯಲ್ಲಿ ಆಸೆ ಸ್ಟಾರ್ಟ್ ಮಾಡಿದ್ದೀವಿ.
ಹ್ಮ್ ಹ್ಮ್
ಆ ಫ್ರೆಂಡ್ಶಿಪ್ ಯಾವತ್ತೂ ಕಂಟಿನ್ಯೂ ಆಗುತ್ತೆ, ಆ ಗುಂಪು ಯಾವತ್ತಿಗೂ ಶಾಶ್ವತವಾಗಿ ಉಳ್ಕೊಳ್ಳುತ್ತೆ.
ಹ್ಮ್ ಈಗ ಇಶಾನಿ ಗಿಚ್ಚಿ ಗಿಲಿ ಗಿಲಿ ಹೋದ್ರು ನಿಮ್ಮ ಗುಂಪಿಂದ, ಎಷ್ಟು ಖುಷಿ ಇದೆ ಅವ್ರ ಪರ್ಫಾರ್ಮೆನ್ಸ್ ನೋಡಿದ್ರ, ಏನ್ ಅನಿಸ್ತು ನೋಡಿ?
ಹಾಂ ಹಾಂ ನಿಜವಾಗ್ಲೂ ಇವಾಗ ನಾನು ಸಿನಿಮಾಗೆ ಹೋಗ್ತೀನಿ, ಒಂದು ಗುಂಪಿಂದ ಸಿನಿಮಾ ಆಯಿತು. ಇವಾಗ ನೆಕ್ಸ್ಟ್ ಸೀರಿಯಲ್ ಮಾಡಿದ್ರೆ ವಿನಯ್ ಸೀರಿಯಲ್ಗೆ ಹೋಗ್ಬೋದು, ಇಲ್ಲ ಸಿನಿಮಾಗೆ ಹೋಗ್ಬೋದು ವಿಲನ್ ಆಗಿ. ಇವಾಗ ಈಶಾನಿ ನೆಕ್ಸ್ಟ್ ಇನ್ನೊಂದು ಪ್ಲಾಟ್ಫಾರ್ಮ್ ಅದು.
ಬಟ್ ಇಶಾನಿ ಇದು ಗೊತ್ತಿಲ್ಲ, ಇದು ಹೊಸದು ಈ ಪ್ಲಾಟ್ಫಾರ್ಮ್ ಅಲ್ಲಪ್ಪ.
ಬಿಗ್ ಬಾಸು ಹೊಸದೇ ಅವಳಿಗೆ ಅದು. ಬಿಗ್ ಬಾಸ್ ಹಾಂ ಹಾಂ ಇವಾಗ ಹಾಂ ಸ್ಕ್ರಿಪ್ಟ್ ಖಂಡಿತ ಅದು ಅವಳಿಗೆ, ಅವಳು ಅದನ್ನು ನಿಜವಾಗ್ಲೂ ಸ್ಟ್ರೆಂತಾಗಿ ತಗೊಂಡು ಪಾಸಿಟಿವ್ ವೇನಲ್ಲಿ ಏನು ಮಾಡಬೇಕು ಅದನ್ನು ಮಾಡ್ಕೊಂಡು ಹೋಗ್ತಾಳೆ ಅವಳು ಹಂಡ್ರೆಡ್ ಪರ್ಸೆಂಟ್.
ಬಿಗ್ ಬಾಸ್ ಬಿಡಿ, ಅದು ರಿಯಾಲಿಟಿ, ವ್ಯಕ್ತಿತ್ವ ವ್ಯಕ್ತಿತ್ವ ಫೈಟ್. ಇಲ್ಲಿ ಒಂದು ಸ್ಕ್ರಿಪ್ಟ್ ಅನ್ನ ಕಲ್ತೋಳು ಪರ್ಫಾರ್ಮ್ ಮಾಡ್ಬೇಕು, ಅದನ್ನ ನಂಗೆ ಕೇಳ್ತಿರೋದು.
ಅದು ನಮಗೆ ಗೊತ್ತಿದೆ. ಅವಳಿಗೆ ಒಂದು ಸ್ವಲ್ಪ ಚಾನ್ಸ್ ಸಿಗಲಿಲ್ಲ ರ್ಯಾಪ್ ಆಡೋಕ್ಕೆ ಬಿಗ್ ಬಾಸಲ್ಲಿ, ಅದು ಎಲ್ಲ ಸ್ಟೇಜಲ್ಲೂ ಆಡಲಿ, ಗಿಚ್ಚಿಗಿಲಿ ಮಿಂಚಲಿ ಅವಳು. ಆಮೇಲೆ ಪ್ರತಾಪ್ ಇದ್ದಾರೆ, ನಮ್ಮ ಸಂತೋಷ್ ಅಣ್ಣ ಇದ್ದಾರೆ, ಅವ್ರ ವೈಫ್ ಇದ್ದಾರೆ, ಎಲ್ಲರನ್ನೂ ನೋಡಿ ತುಂಬ ಖುಷಿ ಆಯಿತು. ಕಟ್ ಮಾಡಿದ್ರೆ ಶಾರ್ಟ್ ರಪ್ ಅಂತ ಹಿಂಗೆ ಚೇಂಜ್ ಆದರು, ತಿರ್ಗಾ ನಮ್ಮವ್ರನ್ನೇ ನಾವು ನೋಡಿದಂಗೆ ಖುಷಿ ಆಯಿತು.
ಓಕೆ, ಸೊ ಈಗ ನಿಮ್ಗೆ ಅವಕಾಶ ಬಂದರೆ ನೀವು ಕಾಲಲ್ಲಿ ತುಳಿಬಾರ್ದು, ಸಿಕ್ಕ ತಕ್ಷಣ ನಾವು ಗ್ರ್ಯಾಬ್ ಮಾಡಬೇಕು.
ಖಂಡಿತ.
ಆ ಥರದ್ದು ಯಾವುದಾದ್ರೂ ಅವಕಾಶ ಮಿಸ್ ಮಾಡಿದ್ದಿದೆಯಾ ನೀವು ಲೈಫಲ್ಲಿ?
ಅಂದರೆ ಸಿನಿಮಾ ಅಂತ ಬಂದರೆ ನನಗೆ ಚಾಯ್ಸಸ್ಗಳಿರುತ್ತೆ. ಬಂದಿದ್ದ ಸಿನಿಮಾ ಒಪ್ಕೊಂಡು ಮಾಡಬೇಕು ಅಂತ ಹೇಳಿದ್ರೆ ಎಲ್ಲರ ಹತ್ರ ನಾವು ಒಂಥರ ಮೂಲೆ ಗುಂಪು ಥರ ಆಗ್ಬಿಡ್ತೀವಿ. ನನಗೆ ದೊಡ್ಡವ್ರು ಹೇಳ್ಕೊಡಿರೋ ಒಂದು ಪಾಠಗಳು ಅದೆಲ್ಲ. ಅದಕ್ಕೋಸ್ಕರ ನನಗೆ ಯಾವ್ದು ಸೆಲೆಕ್ಟ್ ಆಗುತ್ತೋ ಅದರಲ್ಲೇ ನಾನು ಓದ್ಕೊಂಡು ಹೋಗ್ತಾ ಇರ್ತೀನಿ. ಅದೆಲ್ಲ ಏನಿಲ್ಲ, ಕಾಲಲ್ಲಿ ಒದ್ದಿರೋದಾಗಲಿ ಮತ್ತೊಂದಾಗಲಿ ಆ ಥರ ನಾನು ಆಪರ್ಚುನಿಟಿ ಬಂದಾಗ ನಾನು ಖುಷಿಯಿಂದ ಹೇಳ್ತೀನಿ, ಅಣ್ಣ ನೆಕ್ಸ್ಟ್ ಸಿನಿಮಾ ಜೊತೆಗೆ ಕೆಲಸ ಮಾಡೋಣ, ತೊಂದರೆ ಇಲ್ಲ, ನೆಕ್ಸ್ಟ್ ಪ್ರೋಗ್ರಾಮ್ ಇದೆ ಅದ್ರ ಅದರಲ್ಲೇ ಕೆಲಸ ಮಾಡೋಣ, ಇದೊಂದು ಆಗಲ್ಲ ಅಣ್ಣ ಅಂತ ಖುಷಿಯಿಂದ ಹೇಳ್ತೀನಿ ಅಷ್ಟೇ. ಕಾಲೆಲ್ಲ ಒದೆಯೋ ಅಷ್ಟು ದೊಡ್ಡವ ನಾನಲ್ಲ, ಆ ಥರ ಟೈಮ್ ಬಂದಾಗಲೂ ನಾನು ಓದಿಯಲ್ಲ.
ಹ್ಞೂ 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 super, thank you very much,
Thank you, thank you. ನಿಮಗೂ ಕೂಡ ಒಳ್ಳೇದಾಗಲಿ.
wish you the best.
Thank you, thank you, thank you, thank you.
ಒಳ್ಳೊಳ್ಳೆ ಸಿನಿಮಾಗಳು ಸಿಗಲಿ, huge success ನಿಮ್ದಾಗಲಿ. Wish you the best.
ಒಳ್ಳೇದಾಗಲಿ ನಿಮಗೂ ಕೂಡ.
Thank you, thank you, thank you.